Hi hello friends, welcome to Vrushabsruchi. ಇವತ್ತು ನಾನು ಇನ್ಸ್ಟಂಟಾಗಿ ಹೋಟೆಲ್ ಸ್ಟೈಲ್ ಸಾಂಬಾರ್ ರೆಸಿಪಿನ ತೋರಿಸ್ತಾ ಇದ್ದೀನಿ. ಇದು ಬರೀ ಅನ್ನದ ಜೊತೆ ಅಷ್ಟೇ ಅಲ್ಲ, ಇದು ದೋಸೆ, ಇಡ್ಲಿ, ವಡೆ, ಪೂರಿ, ಅನ್ನ ಎಲ್ಲ ಜೊತೆನೂ ನಾವು ಮಾಡ್ಕೊಂಡು ತಿನ್ಬೋದು. ಇದಕ್ಕೆ ನಾನು ಯಾವುದೇ ಥರದ ಮಸಾಲೆನ ಬಳಸಿಲ್ಲ ಮತ್ತು ಬೇಳೆ ಅಂತೂ ಬಳಸೇ ಇಲ್ಲ. ಇದು ಯಾವ ರೀತಿ ಮಾಡೋದು ಅಂತ ನೋಡೋಣ. ಬೇಜಾರಾದಾಗ ಒಂದೇ ಥರ ಸಾಂಬಾರು ತಿಂದು ತಿಂದು ಬೇಜಾರಾಗಿರುತ್ತೆ ಅಲ್ಲ, ಆವಾಗ ನಾವು ಈ ಥರದ್ದು ಮಾಡಿಕೊಂಡು ತಿನ್ಬೋದು. ಗೆಸ್ಟ್ ಬಂದಾಗ ಕೂಡ ನಾವು ಇದೇ ಥರದ ಸಾಂಬಾರು ಮಾಡಿದರೆ ಇಷ್ಟ ಆಗೋದು. ನಾನೀಗ ಒಂದು ಪ್ಯಾನನ್ನು ಬಿಸಿಗಿಟ್ಕೊಂಡು ಅದರಲ್ಲಿ ಒಂದು ನಾಲ್ಕು ಚಮಚದಷ್ಟು ಎಣ್ಣೆ ಹಾಕಿ, ಒಂದು ಚಮಚದಷ್ಟು ಜೀರಿಗೆ ಹಾಕಿ, ನಾವು ಬಳಸುವಂಥ ಯಾವುದೇ ಥರದ ಮೆಣಸಿನ್ಕಾಯಿನ, ಒಣ ಮೆಣಸಿನ್ಕಾಯಿನ ಹಾಕ್ಕೊಂಡು ಸ್ವಲ್ಪ ಬಾಡಿಸ್ಕೋಬೇಕು. ನಾನು ಇಲ್ಲೇ ನಾಲ್ಕೈದು ಬ್ಯಾಡಗೆ ಮೆಣಸಿನ್ಕಾಯಿನ ಹಾಕಿ ಬಾಡಿಸ್ತಾ ಇರೋದು. ಇದಕ್ಕೆ ಘಮ ಬರಲಿಕ್ಕೆ ಮತ್ತು ರುಚಿ ಹೆಚ್ಚಾಗಲಿಕ್ಕೆ ಅರ್ಧ ಚಮಚದಷ್ಟು ಮೆಂತೆಕಾಳು, ದೊಡ್ಡ ಸೈಜಿಂದು ಎರಡು ಈರುಳ್ಳಿ ಹಾಕ್ಕೊಂಡು ನಾನು ಇದನ್ನು ಸರಿಯಾಗಿ ಬೇಯಿಸ್ಕೊತಾ ಇದ್ದೀನಿ. ಮತ್ತು ದೊಡ್ಡ ಸೈಜಿಂದು ಎರಡು ಟೊಮೆಟೊನ ಹಾಕಿ ಇದನ್ನು ಸಹ ನಾನು ಒಂದು ಸರ್ತಿ ಕೈ ಆಡಿಸ್ಕೊತೀನಿ. ಈ ರೆಸಿಪಿ ಹೆಂಗೆ ಅನ್ನಿಸ್ತು ಅಂತ ಒಂದು ಕಮೆಂಟ್ ಮಾಡಿ ತಿಳಿಸಿ. ಒಂದು ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂದು ಬಟ್ಲಾದಷ್ಟು ಪುದೀನ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಇದನ್ನೆಲ್ಲವನ್ನು ಹಾಕಿ ಸರಿಯಾಗಿ ಒಂದು ಸರ್ತಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ವಿಡಿಯೋ ಇಷ್ಟ ಆಗಿದ್ದರೆ ಎಲ್ಲರೂ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಇದನ್ನು ಒಂದು ಐದು ನಿಮಿಷ ಸಣ್ಣ ಉರಿಯಲ್ಲಿ ಇಟ್ಟು ಬೇಯಿಸ್ಕೊಳ್ಳೋಣ. ಈಗ ನೋಡ್ರಿ ಯಾವ ರೀತಿ ಪೇಸ್ಟ್ ಥರ ಆಗ್ಯದ ಅಂತ ನೀವೇ ನೋಡ್ಬೋದು. ಹಣ್ಣಾಗಿ ಟೊಮೆಟೊ, ಈರುಳ್ಳಿ ಎಲ್ಲನೂ ಬೆಂದದ. ಇದು ಸ್ವಲ್ಪ ತಣ್ಣಗಾದ್ಮೇಲೆ ನಾವು ಇದನ್ನು ಮಿಕ್ಸಿಗೆ ಹಾಕೋಬೇಕು. ಈಗ ನೋಡ್ರಿ ನಾನು ರುಬ್ಕೊಂಡು ಬಂದೆ ಯಾವ ರೀತಿ ಆಗ್ಯದ ಅಂತ. ಇದನ್ನು ಫೈನ್ ಪೇಸ್ಟಾಗಿ ಮಾಡಬಾರ್ದು, ಸ್ವಲ್ಪ ತರಿತರಿಯಾಗಿಯೇ ರುಬ್ಕೋಬೇಕು. ಈಗ ನಾನು ಇನ್ನೊಂದು ಪ್ಯಾನ್ನ ಬಿಸಿಗಿಟ್ಕೊಂಡು ಒಂದು ಎರಡು ಚಮಚದಷ್ಟು ಎಣ್ಣೆ, ಜೀರಿಗೆ, ಸಾಸಿವೆ ಹಾಕಿ ಚಟಪಟ ಅನ್ನೋವರೆಗೂ ವೇಟ್ ಮಾಡಿ ಎರಡು ಒಣಮೆಣಸಿನ್ಕಾಯನ್ನು ಹಾಕಿ ತಾಳಿಸ್ತಾ ಇದ್ದೀನಿ.
ಅದಕ್ಕೆ ನಾವು ರುಬ್ಬಿಟ್ಕೊಂಡಿದ್ದಂಥ ಮಸಾಲೆಯನ್ನು ಆ್ಯಡ್ ಮಾಡಬೇಕು. ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ನೋಡಿರಿ. ನಾನು ಅದೇ ಮಿಕ್ಸರ್ ಜಾರಿಗೆ ಸ್ವಲ್ಪ ನೀರನ್ನು ಹಾಕಿ ಇದನ್ನು ಕುದಿಸ್ಕೊಳ್ಳಿಕ್ಕೆ ಇಡ್ತೀನಿ. ನಿಮಗೆ ಯಾವ ರೀತಿ ದಪ್ಪ ತೆಳ್ಳಗೆ ಬೇಕು ಅಲ್ಲ ಆ ಕನ್ಸಿಸ್ಟೆನ್ಸಿಯಲ್ಲಿ ನೀರನ್ನು ಆ್ಯಡ್ ಮಾಡಿರಿ. ಇದಕ್ಕೆ ನಾನು ನೆನೆ ಇಟ್ಟಿದ್ದಂಥ ಹುಣಸೆ ಹಣ್ಣನ್ನು ಹಿಂಡ್ತಾ ಇದ್ದೀನಿ. ನಾವು ಟೊಮೆಟೊ ಕೂಡ ಹಾಕೀವಿ, ನೀವು ಹುಳಿನ ನೋಡಿಕೊಂಡು ಹಾಕ್ರಿ. ಸ್ವಲ್ಪ ಅರಿಶಿನ, ಸ್ವಲ್ಪ ಇಂಗು, ಸ್ವಲ್ಪ ರುಚಿಗೆ ತಕ್ಕಷ್ಟು ಬೆಲ್ಲ. ಮತ್ತು ನಾವು ಇದಕ್ಕೆ ಕೊತ್ತಂಬರಿನ ಬಳಸ್ತಾ ಇಲ್ಲ, ಪುದೀನ ಹಾಕಿರೋದ್ರಿಂದ ಪುದೀನ ಫ್ಲೇವರು ಭಾರಿ ರುಚಿಯಾಗಿ ಇರೋದ್ರಿಂದ ಪುದೀನ ಕರಿಬೇವು ಹಾಕಿ ಒಂದು ಸರ್ತಿ ಕುದಿಸ್ಕೊಳ್ಳೋಣ. ಮತ್ತು ನಾವು ಖಾರ ಉಪ್ಪು ಎರಡು ರುಚಿಗೆ ತಕ್ಕಷ್ಟು ಹಾಕಿ ಕುದಿಸ್ಕೋಬೇಕು. ನಾವು ಮೆಣಸಿನ್ಕಾಯಿನ ಹಾಕಿರೋದ್ರಿಂದ ಖಾರನ ನೀವು ನೋಡಿಕೊಂಡು ಹಾಕೋರಿ. ಈಗ ನೋಡಿರಿ, ನಮ್ಮ ಸಾಂಬಾರು ರೆಡಿ ಆಯಿತು. ಈ ಬಿಸಿ ಅನ್ನದ ಜೊತೆ ರಾತ್ರಿ ಹೊತ್ತಿನಲ್ಲಿ ಮಳೆ ಬಂದಾಗ ತಿನ್ನಲಿಕ್ಕೆ ಭಾರಿ ರುಚಿಯಾಗಿರುವಂಥ ಸಾಂಬಾರು ರೆಸಿಪಿ ಇದು. ಹೇಗನ್ನಿಸ್ತು ಅಂತಂದು ಮತ್ತು ನೀವು ಕೂಡ ಒಂದು ಸರ್ತಿ ಈ ಸಾಂಬಾರನ್ನು ದೋಸೆ, ಇಡ್ಲಿ, ಪೂರಿ, ವಡೆ ಎಲ್ಲರ ಜೊತೆನೂ ನೀವು ತಿನ್ಬೋದು. ಈ ರೆಸಿಪಿ ನಿಮಗೆ ಹೇಗನ್ನಿಸ್ತು ಅಂತಂದು ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡಿರಿ. ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡಿಕೊಡ್ದೆ ವಿಡಿಯೋನ ನೋಡ್ತಾ ಇದ್ದೀರಾ ಅವರು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮತ್ತೆ ಸಿಗೋಣ ಮುಂದಿನ ಒಂದು ಹೊಸ ರೆಸಿಪಿಯೊಂದಿಗೆ. Thank you friends.